ಉಡುಪಿಯ ಯಕ್ಷಗಾನ ಕಲಾವಿದರಿಬ್ಬರು ಯಕ್ಷಗಾನ ಶೈಲಿಯಲ್ಲೇ ಪ್ರೇಮ ನಿವೇದನೆ ಮಾಡಿಕೊಂಡಿದ್ದಾರೆ. ಬ್ರಹ್ಮಾವರ ತಾಲೂಕು ಚೇರ್ಕಾಡಿಯ ಪ್ರಸಾದ್ ಮತ್ತು ಉಡುಪಿಯ ಉದ್ಯಾವರದ ಕೀರ್ತನ ಯಕ್ಷಗಾನ ನಾಟಕ ಸಾಹಿತ್ಯದ ಆಸಕ್ತರು. ಪ್ರಸಾದ್ ಬೆಂಗಳೂರಿನಲ್ಲಿ ಚಲನಚಿತ್ರ ಯಕ್ಷಗಾನ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಕೀರ್ತನ ಉಡುಪಿಯಲ್ಲಿ ವಿದ್ಯಾರ್ಥಿಗಳಿಗೆ ಯಕ್ಷಗಾನ ಭರತನಾಟ್ಯದ ಶಿಕ್ಷಕಿ. ಇಬ್ಬರು ಪರಸ್ಪರ ಪ್ರೀತಿಸುತ್ತಿದ್ದು, ಕೀರ್ತನ ಯಕ್ಷಗಾನದ ಸ್ತ್ರೀವೇಷ ತೊಟ್ಟು ತೆರೆ ಹಿಡಿದು ಕುಣಿಯುತ್ತಾ ಬಂದು ಸರ್ಪ್ರೈಸ್ ಕೊಟ್ಟಿದ್ದಾರೆ. ಹಾಡಿನ ಕೊನೆಗೆ ಉಂಗುರ ತೊಡಿಸಿದ್ದಾರೆ. ಇಬ್ಬರು ಉಂಗುರ ಅದಲು ಬದಲು ಮಾಡಿಕೊಂಡಿದ್ದಾರೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಓಡಾಡುತ್ತಿದೆ.
ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಬೇಕು, because ಆರು ವರ್ಷ ನಾವೆಲ್ಲೂ ತೋರಿಸಿಕೊಳ್ಳಿಲ್ಲ, ನಾವು ರಿಲೇಷನ್ಶಿಪ್ಪಲ್ಲಿ ಇದ್ದೇವೆ ಅಂತ ನಾವು ಹೇಳ್ಕೊಂಡಿರಲಿಲ್ಲ. ಬಟ್ ನಮಗೆ ಇದನ್ನು ಹೇಗೆ ಯಾವ ರೀತಿ ಸೋಷಿಯಲ್ ಸೊಸೈಟಿಗೆ ಕನ್ವೆ ಮಾಡೋದು, ಸೊ ಸಮಥಿಂಗ್ ಏನೋ ಆರ್ಟಿಸ್ಟಿಕ್ ಆಗಿ ಮಾಡುವ ಅಂತ ಅನ್ನಿಸ್ತು.
ಹ್ಞೂ ಹ್ಞೂ ನಿಮ್ಮಿಬ್ಬರ ಆರು ವರ್ಷದ ಗೆಳೆತನ ಮತ್ತು
ಅದರ ಬಗ್ಗೆ ಡಿರೆಕ್ಷನ್, ಆ್ಯಕ್ಟಿಂಗ್ ಅದರ ಬಗ್ಗೆ ಇದು ಮಾ ಅವರು ಮುಂದೆ ಹೋಗ್ತಾ ಇದ್ದಾರೆ. ಬಟ್ ನನಗೆ ಯಕ್ಷಗಾನ, ಭರತನಾಟ್ಯ, ಭರತನಾಟ್ಯಮಲ್ಲಿ ನಾನು ವಿದ್ವತ್ ಎಕ್ಸಾಮ್ ಬರೀತಾ ಇದ್ದೇನೆ, ಒಂದು ಲಾಸ್ಟ್ ಲೆವೆಲ್ ಇದೆ, ಅದು ಮಾಡ್ತಾ ಇದ್ದೇನೆ. ಮತ್ತು ಥಿಯೇಟರ್ ಕೂಡ ನನಗೆ ಇಷ್ಟ. ಹಾಗೆಯೇ ನಮ್ಮ ಇಂಟ್ರೆಸ್ಟ್ ತುಂಬ ಮ್ಯಾಚ್ ಆಗ್ತದೆ ಇಬ್ಬರದ್ದು, ಐಡಿಯಾಸ್ ಇಂಟ್ರೆಸ್ಟ್ ಎಲ್ಲ ತುಂಬ ಮ್ಯಾಚ್ ಆಗ್ತದೆ. ಹಾಗೆ ಸ್ವಲ್ಪ ರೀಸನ್ಸ್ ಇದೆ.
ಈ ವಿಡಿಯೋ
ಅವರು ಅಷ್ಟು ಸೋಷಿಯಲ್ ಮೀಡ್ಯಾದಲ್ಲಿ ಕಾಣಿಸಿಕೊಳ್ಳೋದು, ಅವರು ಅವರ ತಂಡಕ್ಕೋಸ್ಕರ ಅಪ್ಲೋಡ್ ಮಾಡ್ತಾರೆ. ಸೊ ಅವ್ರ ಪರ್ಸ್ನಲ್ ಪರ್ಪಸ್ ಪರ್ಪಸಿಗೆ ಯೂಸ್ ಮಾಡೋದಿಲ್ಲ ಸೋಷಿಯಲ್ ಮೀಡ್ಯಾವನ್ನು. ಸೊ ನಾನು ಅಪ್ಲೋಡ್ ಮಾಡಿದ್ದೆ, ಆಮೇಲೆ ಅವರಿಗೂ ಅದು ಇಂಪಾರ್ಟೆಂಟ್, ನಾನು ಸಹ ಅಪ್ಲೋಡ್ ಮಾಡಬೇಕು, ನನ್ನ ಅವರ ವಾಲಲ್ಲಿ ಸಹ ಇರಬೇಕು ಟೈಮ್ ಲೈನಲ್ಲಿ ಅಂತ ಅನ್ಸಿ ಅವರು ಸಹ ಮತ್ತೆ ಶೇರ್ ಮಾಡಿದರು. ಸೊ ಮತ್ತು ಇದನ್ನು ಪದ್ಯ ಬರೆದು ಕೊಟ್ಟವರು ನಮಗೆ ಗ ಗುರುಗಳಾದ ಗಣೇಶ್ ಕೊಲೆಕಾಡಿ ಅವರು. ಅವರು ಅದೇ ನಾನು ಒಮ್ಮೆ ಹೇಳಿದೆ, ಅವರು ಅವರಿಗೆ ಹುಷಾರಿದ್ದಿರಲಿಲ್ಲ. ಅವರು ಎರಡು ವರ್ಷದ ನಂತರ ಇದನ್ನು ನಮಗೆ ಬರೆದು ಕೊಟ್ಟಿದ್ದು. ಅದು ಕೂಡ ನಾನು ಮತ್ತು ಪ್ರಸಾದ್ ಅವರನ್ನು ತುಂಬ ಪ್ರೀತಿ ಮಾಡ್ತೇವೆ, ತುಂಬ ಕಾಳಜಿ ವಹಿಸ್ತೇವೆ ಅವರಿಗೆ, ಅವರ ಆರೋಗ್ಯದ ಬಗ್ಗೆ. ಸೊ ಅವರು ನಮಗೆ ಈ ಪದ್ಯವನ್ನು ಬರೆದು ಕೊಟ್ಟಿರೋದು ನಮಗೆ ಪ್ರಸಾದ್ಗೆ ಇನ್ನಷ್ಟು ಅದು ಟಚ್ ಆಗ್ತದೆ ಹಾರ್ಟಿಗೆ. ಹಾಗೆ
ಮದುವೆ ಕೂಡ ವಿಭಿನ್ನವಾಗಿ ಆಗಬೇಕು ಅಂತ ಇದ್ದೀರಾ ಅಂತ. ಹಾಂ, ಹೇಗೆ?
ಹೌದು ಹೌದು. ಸೊ ನಮಗೆ ನಾರ್ಮಲ್ ಸಮಥಿಂಗ್ ಏನೋ ಈಗ ಇದನ್ನೇ ಯುನಿಕ್ ಆಗಿ ಮಾಡಬೇಕು, ಸಮಥಿಂಗ್ ಏನೋ ಯುನಿಕ್ ಆಗಿ ಮಾಡಬೇಕು ಅಂತ ಯಾವತ್ತೂ ಅಂದ್ಕೊಳ್ತೇವೆ ನಾವು. ಸೊ ಆ ನಿಟ್ಟಲ್ಲಿ ನಮಗೆ ಕುವೆಂಪು ಅವರದ್ದು ಮಂತ್ರ ಮಾಂಗಲ್ಯ ಅನ್ನುವ ಕಾನ್ಸೆಪ್ಟ್ ತುಂಬ ಇಷ್ಟ. ಸೊ ಅದನ್ನೇ ನಾವು.